ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳ್ ಬೆಳೆಸಿದ ಭೂತ, ಬೇಲಿಯ ಹೊರಗಡೆ ಬಂದ ಹೂವ ರೈತನ ತೋಳಿಗೆ ಕೊಡೋ ಜೀವ.
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಕೃಷ್ಣಮೂರ್ತಿ ಅಂತ ಹೇಳ್ಬಿಟ್ಟು, ನಮ್ಮೂರು ಚಿತ್ರದುರ್ಗದ ಹತ್ರ ಇಸಾಮುದ್ರ ಅಂತ.
ಹಾಂ.
ಇಲ್ಲಿ
ಸಮುದ್ರ ಕ್ಲೋಸ್.
ಹೌದಾ ಸರ್, ಯಾಕೆ ನೀವು ಇಲ್ಲಿ ಬಂದಿದ್ದೀರಾ?
ಸರ್, ಇದು ಕೋಲಾರ ಅಂತ ಹೇಳ್ಬಿಟ್ಟು ಇಲ್ಲಿ ಸಸಿ ನೆಟ್ಕೊಡೋ ಪ್ರಾಜೆಕ್ಟ್ ಮಾಡ್ತಿದ್ವಿ.
ಹಾಂ.
ರೈತರಿಗೆ ಅನುಕೂಲ ಆಗೋ ಥರ ಗಿಡಗಳು ನೆಟ್ಟು ಡ್ರಿಪ್ ಯಾವ ಥರ ಮಾಡೋದು, ಯಾವ ಥರ ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಪ್ರಾಪರ್ ಪ್ಲಾನ್ ಮಾಡಿ ನೀಟಾಗಿ ಮಾಡ್ಕೊಡ್ತಾ ಇದೀವಿ.
Proper
ಅಂದ್ರೆ ರೈತರಿಗೆ ಅನುಕೂಲ ಆಗೋ ಥರ ಮಾಡ್ಕೊಡ್ತಾ ಇದೀವಿ.
ಹಾಂ,
ಅದನ್ನ ತರ ಮಾಡಿದೀವಿ ಅಂತ ತೋರಿಸ್ತೀವಿ.
ವಿಡಿಯೋ ಮಾಡು, ಪಾಸ್ ಮಾಡು, ಪಾಸ್ ಮಾಡು, ಹಾಂ, ಪಾಸ್ ಮಾಡು, ಪಾಸ್ ಮಾಡು.
ಸರ್, ಅಲ್ಲೇನೋ ಮಾಡ್ತಿದಾರಲ್ಲ?
ಸರ್, ನಮ್ಮ ಹುಡುಗ್ರೆ ಅವರು ಸಸಿಗಳನ್ನ ಮಾರ್ಕ್ ಮಾಡಿರ್ತೀವಲ್ಲ, ಆ ಜಾಗಕ್ಕೆ ಹಾಕ್ತಿದಾರೆ.
ಹಾಂ. ಸೊ ಪೈಪ್ಲೈನ್ ಯಾವ ಥರ ಮಾಡಿದ್ದೀರಾ, ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ?
ಬನ್ನಿ ಸರ್.
ಸರ್ ಬನ್ನಿ ಸರ್, ತೋರ್ಸಿ.
ಈ ಕಡೆ ಬಾ.
ಸರ್, ಏನಿದು?
ಸರ್, ಇದು ಗೇಟ್ ವಾಲು.
ಹಾಂ.
ಇದು ಒಂದ್ ಗಿಡ ಒಂದ್ ವಾಲ್ ಆನ್ ಮಾಡಿದ್ರೆ 50 ಗಿಡಕ್ಕೆ ಮಾತ್ರ ಹೋಗುತ್ತೆ. ಈ ಕಡೆ ಆನ್ ಮಾಡಿದ್ರೆ ಇದು ಒಂದ್ 50 ಗಿಡಕ್ಕೆ ಹೋಗುತ್ತೆ. ಎರಡು ಗೇಟ್ ವಾಲ್ ಸೇರಿ 100 ಗಿಡಕ್ಕೆ ಇಲ್ಲ 80 ಗಿಡಕ್ಕೆ ಸೆಟ್ ಮಾಡಿರ್ತೀವಿ.
ಹಾಂ.
ಅವ್ರದ್ದು ನೀರು ಡಿಪೆಂಡ್ ಎಷ್ಟೈತೋ ಅದ್ರ ಮೇಲೆ ಸೆಟ್ಟಿಂಗ್ ಮಾಡ್ತೀವಿ ಸರ್ ವಾಲು.
ಸರ್, ಏನಿದು?
ಸರ್, ಇದು ಎಂಟಿ ಕ್ಯಾಪ್ ಅಂತ ಹೇಳ್ಬಿಟ್ಟು ಇದಕ್ಕೆ ಇದನ್ನ ಥ್ರೆಡೆಡ್ ತಿರುಗಿಬಿಟ್ಟು
ಹಾಂ. ಹಾಂ.
ಇದನ್ನ ಓಪನ್ ಮಾಡಿ ಇದು ಗೇಟ್ ಸೆಟ್ ಬೇಕಾದ್ರೂ ಮಾಡ್ಕೋಬಹುದು. ಮತ್ತಂದ್ರೆ ನೀರು ಹೊಲಕ್ಕೆ ಹಾಸ್ಕೋಬೇಕಂದ್ರೂ ಅನುಕೂಲ ಇರುತ್ತೆ.
ಹಾಂ.
ಎಲ್ಲಾ ಗೇಟ್ ಸೆಟ್ ಇದೇ ತರನೇ ಮಾಡೋದು ಫಿಕ್ಸಿಂಗು.
ಸರ್, ಇದೇನಿದು ಈ ಥರ ಇದೆಯಲ್ಲ?
ಸರ್, ಇದು ಟೀ ಅಂತ ಹೇಳ್ಬಿಟ್ಟು
ಹಾಂ.
ಭೂಮಿ ಒಳಗಡೆನೆ ಮಾಡಿರ್ತಾರೆ ಡ್ರಿಪ್ ಲೈನು. ಆ ಪ್ರೋಸೆಸ್ ಬಿಟ್ಟು ನಾವು ಮೇಲ್ಗಡೆನೆ ಸೆಟ್ ಮಾಡಿರ್ತೀವಿ.
ಸೊ ಕೆಳಗಿದೆ ಅಲ್ಲ?
ಇದು ಅವರು ಎಕ್ಸ್ಟ್ರಾ ಅಡಿಷನ್ ಆಗಿ ಬಿಟ್ಕೊಳಕ್ಕೋಸ್ಕರ ಇದನ್ನ ಸೆಟ್ ಮಾಡ್ಕೊಟ್ರಿ ಈ ತರ ಅಂತ ಹೇಳಿದ್ರು, ಹಂಗಾಗಿ ಬಿಟ್ಟಿದೀವಿ.
ಅಡಿಷನ್ ಆಗಿ
ಸೊ ಇದು ಆಯಾ ಚಿಕ್ಕದಾಗಲ್ವಾ?
ಸರ್ ಇದು ಅವರು ರೈತರು ಯಾವ ತರ ಪ್ಲಾನಿಂಗ್ ಕೊಟ್ಟಿದಾರೋ ಆ ತರ ಮಾಡಿದ್ವಿ ಸರ್. ನಮ್ಮ ಪ್ಲಾನಿಂಗು ಇರುತ್ತೆ, ಅವರು ಇದೇ ತರನೇ ಮಾಡ್ಬೇಕಂತ ಹಳೆ ತಲೆ ಇತ್ತು, ಇದೇ ಇಷ್ಟೇ ದಾಯಕ್ಕೆ ಬೇಕಂತ ಹೇಳಿದ್ರು, ಹಂಗಾಗಿ ಮಾಡಿದ್ವಿ.
ಓಕೆ. ಓ
ಇದು ಹಣ್ಣಿನ ಐಟಮು, ಹಂಗಾಗಿ ಇದನ್ನ ಹಾಕಿರೋದು. ನಾವು ಅಡಿಕೆ ದಾಳಂಬ್ರೆ ಅವನ್ನೆಲ್ಲ ಹಾಕಿದ್ರೆ ಅದು 8 8 ದಾಯ, 9 8 ದಾಯ ಈ ತರ ಇರುತ್ತೆ.
ಹಾಂ.
ಇದು ಪ್ಯಾರ್ಲೆ ಅಂತ ಪ್ಯಾರ್ಲೆ ಗಿಡ ಆಗಿರೋದಕ್ಕೋಸ್ಕರ ಕಮ್ಮಿ ಮಾಡಿಸಿದ್ದಾರೆ ದಾಯನ.
ಸೊ ಈ ಥರ ಗೇಟೆಲ್ಲ ಯಾಕೆ ಹಾಕಿದ್ರಿ ಇಲ್ಲಿ?
ಸರ್ ಇದಾ ಸರ್?
ಹಾಂ, ಅದು.
ಸರ್ ಇದು ಬಡ್ಡಿದ್ದ ಕಲೆಕ್ಷನ್ ಬಂದಿರೋದು ಕೃಷಿ ಹೊಂಡ.
ಹಾಂ,
ಇದು ಬೋರ್ ಕಲೆಕ್ಷನ್. ಇದು ಬಂದ್ಬಿಟ್ಟು ಕೃಷಿ ಹೊಂಡದಲ್ಲಿ ಏನಾದ್ರು ಮೋಟ್ರು ಏನಾದ್ರು ಆಯ್ತು, ಇಲ್ಲ ಏನಾದ್ರು ಕಸರು ಏನಾದ್ರು ಇತ್ತಂದ್ರೆ ಆ ಟೈಮಲ್ಲಿ ಹೊಲಕ್ ನೀರ್ ಹಾಸ್ಕೊಳಕ್ ಆಗಲ್ಲ. ಹಂಗಾಗಿ ಡೈರೆಕ್ಟ್ ಬೋರ್ ಇದ್ದಾನೆ ಕಲೆಕ್ಷನ್ ಕೊಟ್ಟಿರ್ತೀವಿ. ಇದನ್ನ ಆನ್ ಮಾಡ್ಕೊಂಡು ಇದನ್ನ ಆಫ್ ಮಾಡಿದ್ರೆ ಬೋರ್ ಇದ್ದ ಕಲೆಕ್ಷನ್ ಡೈರೆಕ್ಟ್ ಡ್ರಿಪ್ಪಿಗೆ ಹೋಗುತ್ತೆ. ಇದನ್ನ ಆನ್ ಮಾಡ್ಕೊಂಡು ಇದನ್ನ ಆಫ್ ಮಾಡಿದ್ರೆ ಕೃಷಿ ಹೊಂಡದಿಂದ ಬರುತ್ತೆ ನೀರು. ಎರಡು ಕಡೆಗೂ ರೈತರಿಗೆ ಅನುಕೂಲ ಆಗಲ್ಲ ಅಂತ ಮಾಡ್ಕೊಟ್ಟಿರ್ತೀವಿ.
ಓಕೆ ಓಕೆ.
ಸರ್ ಬೋರ್ ಫಿಟ್ಟಿಂಗು ನೋಡ್ಬೋದು ನೀವು ಯಾವ ತರ ಇದೆ ಅಂತ.
ಇದೇ ಮೇನ್ ಬೋರ್ ಅಲ್ಲ?
ಇದು ಮೇನ್ ಬೋರ್ ಸರ್.
ಸೊ ಇಲ್ಲಿ ಬೋರಿಂದ ಬಂದಿರೋ ನೀರು ಸೀದಾ ಕೃಷಿ ಹೊಂಡಕ್ಕೆ ಹೋಗುತ್ತೆ.
ಸರ್ ಸಪ್ಲೈ ಕೃಷಿ ಹೊಂಡ ಸರ್. ಕೃಷಿ ಹೊಂಡಕ್ಕೆ ಹೋಗಿ ಸಪ್ಲೈ ಆಗೋದು ಗಿಡಗಳಿಗೆಲ್ಲ. ಇವಾಗ ಡೈರೆಕ್ಟ್ ಬೇಕಂದ್ರೆ ಡೈರೆಕ್ಟ್ ಆಗಿ ಅಲ್ಲಿ ಬೋರ್ ತರ ಮಾಡ್ಕೊಟ್ಟಿದ್ವಿ.
ಮುಂದೆ ಫ್ಯೂಚರಲ್ಲಿ ಏನಾರ ಆಯಿತು ಅಂತಾಗ ಕಂಟ್ರೋಲ್ ಕೊಟ್ಟಿದ್ದೀರಾ?
ಹಾಂ
ಹಾಂ ಸರ್.
ಸರ್, ಇದು A to Z contract ಕೊಟ್ಟಿದ್ರು ಇದನ್ನ, ಮೆಟೀರಿಯಲ್ ಕಾಂಟ್ರಾಕ್ಟು.
ಹಾಂ, ಓಕೆ.
ರೈತರಿಗೆ ಅನುಕೂಲ ಆಗೋ ಥರನೇ ಮಾಡ್ಕೊಡೋದು. ಸರ್ ನೋಡ್ಬೋದು, ಇದು 1.5 ಎಕರೆ ಪ್ಲಾಟು.
ಹ್ಞೂ, ಸೊ ಇದು 1.5. ಹಾಂ ಸರ್.
ನಮಗೆ ಮೆಟೀರಿಯಲ್ ಕಾಂಟ್ರಾಕ್ಟ್ ಕೊಟ್ಟಿದ್ರು, ಮೆಟೀರಿಯಲ್ ಕಾಂಟ್ರಾಕ್ಟ್ ಮಾಡಿಕೊಟ್ಟಿದ್ದೀವಿ.
ಹಾಂ,
ಕೆಲಸ ಚೆನ್ನಾಗಿ ಆಗೈತೆ ಅಂತ ಹೇಳಿದ್ದಾರೆ, ಅವ್ರನ್ನು ತೋರಿಸ್ತೀವಿ ಆಮೇಲೆ. ಇವಾಗ ಫಿಟ್ಟಿಂಗ್ಸ್ ಎಲ್ಲ ನಾವು ಹಾಕಿರೋದು ಫೆನಲಾಕ್ಸ್ ಪೈಪಿಂದ ಹಿಡಿದು ಫಿಟ್ಟಿಂಗ್ಸ್ ಇಂದ ಹಿಡಿದು ಪೈಪು 2 ಇಂಚು.
ಫೈನಲ್ ಹೇಗಿದೆ ತೋಟದಲ್ಲಿ ಕೆಲಸ?
ಓಕೆ, ಕೆಲಸ ಎಲ್ಲ ಚೆನ್ನಾಗಾಗಿದೆ. ಇದು ನಮ್ಮದು ರಿಕ್ವೈರ್ಮೆಂಟ್ ಇದ್ದಿದ್ದು ಏನಂತಂದರೆ, ಇದು ಫಸ್ಟ್ ನಮ್ಮ ತೋಟನೇ ಲೆವೆಲ್ ಇರಲಿಲ್ಲ. ಓಕೆ, ಈ ಲೆವೆಲ್ ಇಲ್ಲದೆ ಇದ್ದಿದ್ದ ರೀಸನ್ನಿಂದ ನಮಗೆ ಸ್ಲೋಪ್ ಇದೆ, ನಾವೇ ಮಾಡ್ಕೊಳ್ಳೋಣ ಅಂತ ಅನ್ನೋದು ಪ್ಲ್ಯಾನ್ ಇತ್ತು.
ಓಕೆ.
ಸೊ ಅದ್ರ ಪ್ರಕಾರ ನಾವು ಮಾಡ್ತೀವಿ ಅಂತಂದರೆ ಫುಲ್ಲು ಫ್ಲಾಪ್ ಆಗೋ ಶೋ ಎಲ್ಲ ಇರ್ತಾಯಿತ್ತು. ಬಟ್ ಅದಕ್ಕೋಸ್ಕರ ನಾನು ಇನ್ಸ್ಟಾಗ್ರಾಮಲ್ಲಿ ನಿಮ್ಮದೊಂದು ವಿಡಿಯೋ ಎಲ್ಲ ನೋಡಿದ್ದೀನಿ. ಇದೆಲ್ಲ ನೋಡಿದಾದ್ಮೇಲೆ ನನಗನ್ಸಿದ್ದು ಏನಂತಂದರೆ, ನಾವು ಮತ್ತೆ ಸೇಮ್ ಪ್ರಾಬ್ಲಮ್ ಮಾಡಬಾರ್ದು, ಲಾಸ್ಟ್ ಟೈಮ್ ಏನು ಪ್ರಾಬ್ಲಮ್ ಮಾಡಿದ್ವೋ ಅದನ್ನೇ ಮಿಸ್ಟೇಕ್ ಮಾಡಬಾರ್ದು ಅಂತಂದು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದೆ. ಈ ಕಾಂಟ್ಯಾಕ್ಟ್ ಮಾಡಿದಾದ್ಮೇಲೆ ನಾನು ಇವಾಗ ರಿಸಲ್ಟ್ ಎಲ್ಲ ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ.
ಏನಂತಂದರೆ ನಮ್ಮದು ತೋಟ ಇರೋದು ಸ್ವಲ್ಪ ಈ ಸ್ಲೋಪ್ ಇದೆ, ಡೌನ್ ಇದೆ ಆ ಕಡೆಗೆ. ಇಲ್ಲಿ ಏನಾಗ್ತಾ ಇತ್ತು ಅಂತಂದರೆ ಈ ಕಡೆ ನೀರು ಮಾತ್ರ ಹೋಗ್ತಾ ಇರಲಿಲ್ಲ, ಎಲ್ಲ ಆ ಕಡೆಗೆ ಡೌನ್ಗೆ ಹೋಗ್ಬಿಡ್ತಾ ಇತ್ತು.
ಈ ಕಡೆ.
ಈ ರೀಸನಿಂದ ನಮ್ಗೆ ಏನಂತಂದರೆ ಎಲ್ಲ ಕಡೆನೂ ಈಕ್ವಲ್ ಡಿಸ್ಟ್ರಿಬ್ಯೂಟ್ ಆಗಬೇಕಾಗಿತ್ತು ನೀರು. ಆ ಉದ್ದೇಶದಿಂದ ನಾವು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ವಿ, ನೀವು ಬಂದ್ರಿ, ನೀವೆಲ್ಲ ಪೈಪಿಂಗ್ ಎಲ್ಲ ಕ್ಲೀನಾಗಿ ಮಾಡಿದ್ದೀರಾ. ಮತ್ತು ಈ ಲೈನ್ಸ್ ಏನಿದೆ ಅಲೈನ್ಮೆಂಟು ಅದನ್ನು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ. ಡಿಸ್ಟೆನ್ಸು ಗಿಡದಿಂದ ಗಿಡಕ್ಕೆ, ಸಾಲಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ 5 ಅಡಿ ಮಾಡಿದ್ದೀವಿ, ಸಾಲಿಂದ ಸಾಲಿಗೆ 9 ಅಡಿ. ಮತ್ತು ಎಲ್ಲೆಲ್ಲಿ ರೋಡ್ ಬೇಕೋ ಅದೆಲ್ಲನೂ ಕ್ಲೀನಾಗಿ ಪ್ಲ್ಯಾನ್ ಮಾಡಿ ಅದನ್ನು ಕ್ಲೀನಾಗಿ ಎಕ್ಸಿಕ್ಯೂಟ್ ಮಾಡಿಕೊಟ್ಟಿದ್ದೀರಾ. ಇದೆಲ್ಲ ತುಂಬ ಚೆನ್ನಾಗಿ ಅನಿಸ್ತು. ನಿಮ್ಮ ಮೇಲೆ ಇನ್ನೂ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು ಅನಿಸ್ತಾ ಇದೆ ನನಗೆ. ನೀವು ಹುಡುಗರು ನೀವೆಲ್ಲ ಏನು ಮಾಡಿದ್ದೀರೋ ಅಲ್ವಾ, ನನಗೆ ತುಂಬ ಅಮೇಝಿಂಗ್ ವರ್ಕ್ ಅನಿಸ್ತು. ನಿಮಗೆಲ್ಲನೂ ತುಂಬ ಎಕ್ಸ್ಪೀರಿಯನ್ಸ್ಡ್ ಫೀಲ್ ಅನಿಸ್ತು ನನಗೆ. ನಾನು ಬೇರೆಯವ್ರು ನೋಡಿದ್ದು, ನೀವು ಈ ಥರ ಕೆಲಸ ಮಾಡಿದ್ದು, ಇದೆಲ್ಲ ನೋಡಿದ್ರೆ ನಿಮ್ಗೊಂದು ಆ ಥಾಟ್ ಪ್ರೊಸೆಸ್ ಆಗ್ಬೋದು. ಇವಾಗ ಒಬ್ರಿಗೆ ರೈತರಿಗೆ ಈ ಥರ ಆಗಬೇಕು, ಈ ಥರ ಇರಬೇಕು ಅನ್ನೋದು ನೀವು ಸಜೆಷನ್ಸ್ ನೀವು ಕೊಡ್ತಾ ಇದ್ದಿದ್ದೆಲ್ಲನೂ ತುಂಬ ಕನ್ವಿನಿಯನ್ಸ್ ಆಗಿತ್ತು. ಇದೆಲ್ಲ ನೋಡಿದ್ಮೇಲೆ ಬೇರೆ ಇನ್ಯಾರಾದರೂ ನಿಮ್ಮದು ವಿಡಿಯೋ, ಈ ವಿಡಿಯೋಗಳು ನೋಡಿದ್ಮೇಲೆ ನೆಕ್ಸ್ಟ್ ನಿಮ್ಮನ್ನ ಅಪ್ರೋಚ್ ಮಾಡ್ಬೋದು. ಓಕೆ, ಇದೇ ಥರ ಮಾಡಿಕೊಡಿ ರೈತರಿಗೆ. ರೈತರಿಗೆ ಏನಂತಂದರೆ ಎಂಡ್ ರಿಸಲ್ಟೇ ತುಂಬ ಇಂಪಾರ್ಟೆಂಟು.
ಯಾವ ತಾಲೂಕು, ಇಂಥ ಊರಂತ ಹೇಳಿ,
ಅವ್ರಿಗೆ ಏನು ಬೇಕೋ ಅಂತಂದರೆ ಕರೆಕ್ಟಾಗಿ ಈಕ್ವಲಿ ಡಿಸ್ಟ್ರಿಬ್ಯೂಟ್ ಆಗಬೇಕು ವಾಟರು.
ಇಂಥ ಊರಂತ ಹೇಳ್ಬಿಡಿ. ಇಂಥ ಊರು ಇವ್ರದ್ದು, ನಮ್ದು ಇಂಥ ಊರು.
ನಮ್ಮದು ಕೋಲಾರು, ಕೋಲಾರಲ್ಲಿ ಬೆತ್ತನಿ ಗ್ರಾಮ ಅಂತ ಆಯಿತಾ. ಇದು ಕೋಲಾರಿಂದ 5 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ.
ಇವೆರಡು ಪೈಪು ಕೃಷಿ ಹೊಂಡದಿಂದ ಡೈರೆಕ್ಟ್ ಬಂದಿರತ್ತ ಕಲೆಕ್ಷನ್.
ಓ, ಈ ಗೇಟು ಈ ಗೇಟು.
ಹಾ, ಇದನ್ನ ಆನ್ ಮಾಡಿದ್ರೆ ಈ ಕಡೆ ಪ್ಲಾಟ್ ಹೋಗುತ್ತೆ ಸರ್.
ಹಾಂ. ಓ ಸರಿ, ನೀರೆಲ್ಲ ಬಿಟ್ಬಿಟ್ಟಿದ್ದೀರಲ್ಲೇ.
ಈ ಕಡೆ ಕೆಳಗಡೆ ಕಟ್ ಮಾಡಿದ್ರೆ ಈ ಕಡೆ ಆಫ್ ಆಗುತ್ತೆ, ಈ ಕಡೆ ಬೌಂಡ್ರಿ ಪೂರ್ತಿ ಆಫ್ ಆಗುತ್ತೆ.
ಹಾಂ.
ಕಂಟ್ರೋಲ್ ವಾಲ್ ಇವೆರಡೇ ಎರಡಕ್ಕೆ ಕೊಟ್ಟಿರ್ತೀವಿ ಸರ್. ಬೋರ್ ಕಲೆಕ್ಷನ್, ಇದು ಬೋರ್ ಕಲೆಕ್ಷನ್ ಇದ್ರೆ ಡೈರೆಕ್ಟ್ ಗೇಟ್ ವಾಲಿಗೆ ಹೋಗ್ತವೆ, ಸಣ್ಣ ಗೇಟ್ ವಾಲ್ಗೆ. ಒಟ್ಟು ಏನಾರು ಇತ್ತು, ಕೃಷಿ ಹೊಂಡ ಏನಾರು ಇತ್ತು ಅಂದ್ರೆ ಈ ತರ ಸಿಸ್ಟಮೆಟಿಕ್ ಕೊಟ್ಟಿರ್ತೀವಿ
ಓಕೆ. ಸೊ ನೀರು ಎಷ್ಟು ಇಂಚ್ ಹೊಡೆಯುತ್ತೆ ಇದು ಬೋರು?
ಸರ್. ಇದು 3 ಇಂಚಿ ಹೊಡೆಯುತ್ತೆ ಅಂತ ರೈತರು ಹೇಳಿದ್ದು.
ಹಾಂ.
ಚೆನ್ನಾಗಿ ಹೊಡೆಯುತ್ತೆ ನೀರು. ಅದರಲ್ಲೂ ಕೃಷಿ ಹೊಂಡದಿಂದ ಬರೋ ನೀರು ಪ್ರೆಷರಾಗೇ ಇರುತ್ತೆ.
ಓ, ಸ್ಟಾಕ್ ನೀರಲ್ವಾ?
ಸ್ಟಾಕ್ ನೀರಾಗಿರೋದಕ್ಕೋಸ್ಕರ ಪ್ರೆಷರ್ ಆಗಿ ಇರುತ್ತೆ.
ಆನ್ ಮಾಡಿ.
ಇಲ್ಲ ಅಣ್ಣ,
ರೈತ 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 ಅನ್ನ
ಫುಲ್ ಪ್ರೆಷರ್ ಇದೆ.
ನೋಡಿ ಸರ್, ಪ್ರೆಷರ್ ಇದೆ.
ಕೊಡುವ ದಾತ, ಜೀತ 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 ದೊರೆಗಳು ಬೆಳೆಸಿದ ಭೂತ, ಬೇಲಿಯ ಹೊರಗಡೆ
ಎಷ್ಟು ಗಿಡಕ್ಕೆ ನೀರು ಹೋಗುತ್ತೆ?
3-3 ಗಿಡಕ್ಕೆ
ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ.
ಹ್ಞೂ.